ಹೇಗಿದೆ ಈ ಬಾರಿಗೆ ಸಿದ್ಧತೆ ವ್ಯವಸ್ಥೆಗಳೆಲ್ಲ?
ಎರಡು ರಬ್ಬರ್ ದೋಣಿ, ಎರಡು ಇಂಜಿನ್, ಮರ ಕತ್ತರಿಸುವ ಯಂತ್ರ, ಆಸ್ಕಲೈಟ್, ಲೈಫ್ ಜಾಕೆಟ್, ಇಪ್ಪತ್ನಾಲ್ಕು ಗಂಟೆ ಕೂಡ ಇಲ್ಲಿಯೇ ಇರ್ತಾರೆ ಗೃಹ ರಕ್ಷಕ. ಒಂದು ಬೋಟಲ್ಲಿ ಈಗ ಓ ಬಿ ಎಂ ಹಾಕಿ ಹತ್ತು ಜನರನ್ನು, ಓ ಬಿ ಎಂ ಇಲ್ಲದೆ ಒಂದು ಹನ್ನೆರಡು ಜನರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಕೆಲಸ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ನಾವು ಅದಕ್ಕೆ ನಿಯೋಜಿತಗೊಂಡ ನಂತರ ಅದನ್ನು ಕರ್ತವ್ಯ ಮಾಡಬೇಕಾಗ್ತದೆ.
ಎಸ್, ಮಳೆಗಾಲ ಆರಂಭಗೊಂಡಿದೆ. ಮಳೆ ಬಿರುಸಿನಿಂದ ಸುರಿತಾ ಇದೆ. ಬಿರುಸಿನಿಂದ ಮಳೆ ಬರುವಂಥ ನಿರೀಕ್ಷೆಗಳು, ಅದಕ್ಕೆ ಪೂರಕವಾಗಿ ಗಮನಿಸಬಹುದು ನದಿಗಳು ಉಕ್ಕಿ ಹರಿತಾ ಇದೆ, ತುಂಬಿ ಹರಿತಾ ಇರುವಂಥದ್ದು. ಈಗ ನಾವು ನಿಂತಿರುವಂತಹ ಜಾಗ ಇದು ನೇತ್ರಾವತಿ ನದಿ, ಉಪ್ಪಿನಂಗಡಿಯಲ್ಲಿ ನೇತ್ರಾವತಿ ನದಿಯಲ್ಲಿದ್ದೇವೆ. ಸೊ ಎಲ್ಲ ರೀತಿಯ ಒಂದು ಎದುರಾಗುವಂತಹ ಸಮಸ್ಯೆಗಳನ್ನು ಮಳೆಗಾಲದಲ್ಲಿ, ಅಂದರೆ ನೆರೆ ಭೀತಿ ಇರ್ಬೋದು ಅಥವಾ ನೆರೆಯಿಂದಾಗಿ ಸಮಸ್ಯೆಗಳು ಉಂಟಾದರೆ ಅಥವಾ ನದಿಯಲ್ಲಿ ಏನಾದರೂ ಅನಾಹುತಗಳಾದರೆ ಕ್ಷಿಪ್ರವಾಗಿ ಒಂದು ಸ್ಪಂದನೆಯನ್ನು ಕೊಡೋದಕ್ಕೆ ಅನುಕೂಲ ಆಗಲಿ ಅನ್ನುವಂಥ ನೆಲೆಯಲ್ಲಿ ಗೃಹ ರಕ್ಷಕ ದಳವನ್ನು ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ನಿಯೋಜನೆ ಮಾಡಲಾಗಿರುವಂಥದ್ದು. ಬಹುಶಃ ಉಪ್ಪಿನಂಗಡಿಯ ಈ ಒಂದು ಗೃಹ ರಕ್ಷಕ ದಳದ ಘಟಕ ಏನಿದೆ ಅದು ಬಹಳಷ್ಟು ವರ್ಷಗಳಿಂದ ಹಲವಾರು ಒಂದು ಕೆಲಸಗಳನ್ನು ಮಾಡುವಂಥ ಮೂಲಕ ಒಂದಷ್ಟು ಜನಪ್ರಿಯತೆಯನ್ನು ಕೂಡ ಪಡೆದುಕೊಂಡಿದೆ ಅನ್ನುವಂಥದ್ದನ್ನು ಹೇಳ್ಬೋದು. ಅದರ ಜೊತೆಗೆ ಈ ಬಾರಿ ಗೃಹ ರಕ್ಷಕ ದಳದ ಒಂದು ಕಾರ್ಯ ಒಂದು ಚಟುವಟಿಕೆಗೆ ಇನ್ನೊಂದಷ್ಟು ಬಲ ಬಂದಿದೆ ಅಥವಾ ಒಂದಷ್ಟು ಧೈರ್ಯ ಬಂದಿದೆ ಹೇಳ್ಬೋದು. ಯಾಕೆ ಹೇಗೆ ಅಂತ ಹೇಳಿದರೆ, ಈ ಹಿಂದೆ ಇಲ್ಲಿ ಒಂದು ಜೀವರಕ್ಷಕ ಬೋಟ್ ಇತ್ತು, ಆದರೆ ಈ ಬಾರಿ ಎರಡು ಬೋಟ್ಗಳು ಬಂದಿದೆ ಅನ್ನುವಂಥದ್ದು. ಸೊ ಹಾಗಿದ್ದಾಗ ಈ ಬಾರಿ ಒಟ್ಟು ವ್ಯವಸ್ಥೆಗಳು ಹೇಗಿದೆ ಅಂದರೆ, ಉಪ್ಪಿನಂಗಡಿಯಲ್ಲಿ ಮೇಲ್ಭಾಗದಲ್ಲಿ ಅಂದರೆ ಮೇಲ್ಭಾಗದಲ್ಲಿ ಹೆಚ್ಚಿನ ಸಂದರ್ಭದಲ್ಲಿ ಮಳೆ ಬಂದಾಗ ನದಿಯ ನೀರಿನ ಮಟ್ಟ ಏರಿಕೆಯಾಗುತ್ತೆ. ಹಾಗಿದ್ದಾಗ ಯಾವ ಸಂದರ್ಭದಲ್ಲಿ ಅನಾಹುತ ಆಗುತ್ತೆ ಅನ್ನುವಂಥದ್ದನ್ನು ಅಥವಾ ಸಮಸ್ಯೆಗಳು ಬರುತ್ತೆ ಅನ್ನುವಂಥದ್ದನ್ನು ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಸದಾ ಒಂದು ಸನ್ನದ್ಧರಾಗಿರ್ಬೇಕಾಗತ್ತೆ ಗೃಹ ರಕ್ಷಕ ದಳ. ಸೊ ಈ ಬಾರಿ ಹೇಗಿದೆ ಒಟ್ಟು ವ್ಯವಸ್ಥೆಗಳು, ಏನೆಲ್ಲ ವಿಶೇಷ ಸವಲತ್ತುಗಳು ಈ ಬಾರಿ ಇದೆ, ಸೊ ಈ ಬಾರಿ ಯಾವ ರೀತಿ ತಯಾರಾಗಿದ್ದಾರೆ ಅನ್ನುವಂಥದ್ದನ್ನು ಮಾತನಾಡೋಣ. ಸೊ ಒಟ್ಟು ಗೃಹ ರಕ್ಷಕ ದಳದ ಉಪ್ಪಿನಂಗಡಿ ಘಟಕದ ಒಂದಷ್ಟು ಸಿಬ್ಬಂದಿಗಳು ನಮ್ಮ ಜೊತೆಗಿದ್ದಾರೆ, ಇನ್ನೊಂದಷ್ಟು ಮಂದಿ ದಳದಲ್ಲಿದ್ದಾರೆ. ಸೊ ಎಲ್ಲರನ್ನು ಕೂಡ ಮಾತನಾಡಿಸೋಣ ಹೇಗಿದೆ ಈ ಬಾರಿಗೆ ಸಿದ್ಧತೆ ಅನ್ನುವಂಥದ್ದು. ಸೊ ಮೊದಲನೆಯದಾಗಿ ಗೃಹ ರಕ್ಷಕ ದಳದ ಉಪ್ಪಿನಂಗಡಿ ಘಟಕದ ಪ್ರಭಾರ ಘಟಕಾಧಿಕಾರಿಯಾಗಿರುವಂತಹ ದಿನೇಶ್ ಬಿ ಅವರಿದ್ದಾರೆ, ಅವರ ಜೊತೆ ಮಾತಾಡಿಕೊಳ್ಳೋಣ. ನಮಸ್ತೆ.
ನಮಸ್ತೆ ಸರ್.
ಹೇಗಿದೆ ಈ ಬಾರಿಗೆ ಸಿದ್ಧತೆ ವ್ಯವಸ್ಥೆಗಳೆಲ್ಲ?
ಈ ಬಾರಿ ವರ್ಷಂಪ್ರತಿಯಂತೆ ಮಳೆಗಾಲದ ಪೂರ್ವ ಸಿದ್ಧತೆಯಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳು ನಮ್ಮ ಗೃಹರಕ್ಷಕ ಕೇಂದ್ರ ಕಚೇರಿಗೆ ಕೋರಿಕಾ ಪತ್ರವನ್ನು ಸಲ್ಲಿಸ್ತಾರೆ. ಅದರಂತೆ ಈ ಈ ಸಾರಿ ಕೂಡ ಎಪ್ಪತ್ತು ಜನ ಗೃಹರಕ್ಷಕರು ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಒದಗಿಸಿಕೊಡಬೇಕು ಅಂತೇಳಿ ಪೊಲೀಸ್ ಮಹಾನಿರ್ದೇಶಕರಾದ ಕಮಲ್ ಪಂತ್ ಅವರಿಗೆ ಪತ್ರ ಬರೆದಿದ್ದಾರೆ. ಈ ಪತ್ರಕ್ಕೆ ಪೂರಕವಾಗಿ ಸ್ಪಂದಿಸಿದ ಪೊಲೀಸ್ ಮಹಾನಿರ್ದೇಶಕರು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳಿಗೆ ಎಪ್ಪತ್ತು ಜನ ಗೃಹರಕ್ಷಕರನ್ನು ನಮ್ಮ ಗೃಹರಕ್ಷಕ ಇಲಾಖೆಯಿಂದ ಮಂಜೂರುಗೊಳಿಸುತ್ತಾರೆ.
ಓಕೆ ಓಕೆ
ಅದರಂತೆ ಉಪ್ಪಿನಂಗಡಿ ಆ ಎಪ್ಪತ್ತು ಜನ ಗೃಹರಕ್ಷಕರಲ್ಲಿ ಪ್ರವಾಹ ಪೀಡಿತ ಪ್ರದೇಶವಾದ ಉಪ್ಪಿನಂಗಡಿಗೆ ಸುಮಾರು ಎಂಟು ಜನ ಗೃಹರಕ್ಷಕರನ್ನು ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಒಟ್ಟು ನಾಲ್ಕು ತಿಂಗಳ ಕಾಲ ಪ್ರವಾಹ ರಕ್ಷಣಾ ಕರ್ತವ್ಯಕ್ಕೆ ನಮ್ಮ ಜಿಲ್ಲಾ ಕಮಾಂಡೆಂಟ್ ಡಾಕ್ಟರ್ ಮುರಳಿ ಮೋಹನ್ ಚೋಂತಾರ್ ಅವರ ಆದೇಶದಂತೆ ಇಲ್ಲಿ ಉಪ್ಪಿನಂಗಡಿಯಲ್ಲಿ ಎಂಟು ಜನರ ಗೃಹ ರಕ್ಷಕರ ತಂಡವನ್ನು ನಿಯೋಜಿಸ ನಿಯೋಜಿಸಲಾಗಿದೆ ಈ ವರ್ಷ.
ಓಕೆ, ಅಂದರೆ ಒಟ್ಟು ಎಂಟು ಜನ ಈ ಸಲ ಇಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇರುವಂಥದ್ದು.
ಹೌದು, ಹಾಂ ಹೌದು ಸರ್, ಹೌದು. ಅದರಲ್ಲಿ ಒಂದು ಮೂರು ಜನ ಈಜುಗಾರರಿದ್ದಾರೆ, ಮತ್ತು ಎ ಎಸ್ ಎಲ್ ಆದಂತಹ ಜನಾರ್ದನಾಚಾರ್ಯ ಅವರು ಬೋಟ್ ಆಪರೇಟರ್ ಮಾಡ್ತಾರೆ. ಅವರು ಎಲ್ಲ ಕೂಡ ಕೇಂದ್ರ ಕಚೇರಿ ಬೆಂಗಳೂರಲ್ಲಿ ತರಬೇತಿಯಾದ ಗೃಹರಕ್ಷಕರನ್ನು ಮಾತ್ರ ಪ್ರವಾಹ ರಕ್ಷಣಾ ಕರ್ತವ್ಯಕ್ಕೆ ನಿಯೋಜಿಸಲಾಗಿದೆ ಮೇಲಾಧಿಕಾರಿಗಳ ಆದೇಶದಂತೆ.
ಓಕೆ, ಹಾಗೆ. ಸೊ ಈ ಬಾರಿ ನಿಮಗೆ ಇರುವಂತಹ ಸವಲತ್ತುಗಳಲ್ಲಿ ಏನು ಹೊಸತು ಬಂದಿದೆ, ಹೊಸತು ಬೋಟು ಬಂದಿದೆ ಅನ್ನುವಂಥದ್ದನ್ನು ಹೇಳಿದ್ದೀರ ನೀವು.
ಒಟ್ಟು ನಮ್ಮಲ್ಲಿ ಪ್ರವಾಹ ರಕ್ಷಣಾ ಕರ್ತವ್ಯ ಕರ್ತವ್ಯ ನಿರ್ವಹಿಸುವ ತಂಡಕ್ಕೆ ಎರಡು ರಬ್ಬರ್ ದೋಣಿ, ಕಳೆದ ವರ್ಷ ಒಂದು ರಬ್ಬರ್ ದೋಣಿ ಇತ್ತು, ಈ ವರ್ಷವನ್ನು ಒಂದು ರಬ್ಬರ್ ದೋಣಿಯನ್ನು ನಮ್ಮ ಕೇಂದ್ರ ಕಚೇರಿಯಿಂದ ಮಂಜೂರುಗೊಂಡ ಒಂದು ರಬ್ಬರ್ ದೋಣಿಯನ್ನು ಉಪ್ಪಿನಂಗಡಿಗೆ ಒದಗಿಸಿದ್ದಾರೆ.
ಓಕೆ
ಹಾಗೆ ನಮ್ಮಲ್ಲಿ ಈಗ ಒಟ್ಟು ಎರಡು ರಬ್ಬರ್ ದೋಣಿ, ಅದರಲ್ಲಿ ಒಂದು ದೋಣಿಯಲ್ಲಿ ಹತ್ತು ಜನರಕ್ಕೆ ಕೂರಿಸಿಕೊಂಡು ಹೋಗುವಂಥ ಸಾಮರ್ಥ್ಯ ಹೊಂದಿದೆ. ಅದೇ ರೀತಿ ಒಂದು ಪೆಟ್ರೋಲ್ ಚಾಲಿತ ಇಂಜಿನ್ ಸುಜುಕಿ ಕಂಪನಿದ್ದು ಮೂವತ್ತೈದು ಎಚ್ ಪಿದ್ದು, ಇನ್ನೊಂದು ನೈನ್ ಎಚ್ ಪಿದ್ದು, ಅದು ಯಮಹ ಕಂಪನಿದ್ದು. ಒಟ್ಟು ಎರಡು ರಬ್ಬರ್ ದೋಣಿ, ಎರಡು ಇಂಜಿನ್, ಮರ ಕತ್ತರಿಸುವ ಯಂತ್ರ, ಆಸ್ಕಲೈಟ್, life jacket, life buoys, boot pump ಮತ್ತು ಜನ್ರೇಟರ್, ಆಸ್ಕಲೈಟ್ ಎಲ್ಲವನ್ನು ಕೂಡ ಸನ್ನದ್ಧ ಸ್ಥಿತಿಯಲ್ಲಿ ಇರಿಸಲಾಗಿದೆ ನಾಲ್ಕು ತಿಂಗಳ ಕಾಲ.
ಸೊ ಯಾವುದೇ ಸಂದರ್ಭದಲ್ಲಿ ಅನಾಹುತ ಆದರೂ ಕೂಡ ನೀವು ಇಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಮಾಡೋದಕ್ಕೆ ಸಿದ್ಧವಾಗಿರ್ತೀರಿ.
ಹಾಂ ಹೌದು, ನಮ್ಮ ಇದರ ತಂಡದ ಉಸ್ತುವಾರಿಯನ್ನು ಬಂದು uppinangady ಉಪ ತಹಸೀಲ್ದಾರರಾದಂತಹ ಚೆನ್ನಪ್ಪ ಗೌಡ ಅವರು ವಹಿಸಿದ್ದಾರೆ.
ಓಕೆ
ಅವರು ಮತ್ತು ಕಂದಾಯ ನಿರೀಕ್ಷಕರಾದಂತಹ ಚಂದ್ರನಾಯ್ಕ ಅವರು ಮಾರ್ಗದರ್ಶನದಲ್ಲಿ ಅವರ ಏನು ಅವರು ನಮಗೆ ಸೂಚಿಸ್ತಾರೆ ಆ ಕೆಲಸವನ್ನು ನಾವಿಲ್ಲಿ ಅವರ ವ್ಯಾಪ್ತಿಯಲ್ಲಿ, ಉಪ ತಹಸೀಲ್ದಾರ್ ವ್ಯಾಪ್ತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತೇವೆ.
ಓಕೆ, ಈಗ ಉಪ್ಪಿನಂಗಡಿಯಲ್ಲಿ ನದಿಯ ಮಟ್ಟವನ್ನು ಗಮನಿಸಿದರೆ ಹೇಗಿದೆ ಅಂದರೆ, ಕಳೆದ ಎರಡು ಮೂರು ದಿನಗಳಿಂದ ಬಿರುಸಿನಿಂದ ಬರ್ತಾ ಇದೆ. ಸೊ ಈಗ ನದಿ ನೀರಿನ ಮಟ್ಟ ಏರಿಕೆಯಾಗುವಂಥ ಸನ್ನಿವೇಶಗಳಿದೆ ಅಥವಾ ಏರಿಕೆ ಆಗ್ಬೋದು ಅನ್ನುವಂಥ ಬಗ್ಗೆ ನಿಮಗೆ ಒಂದು ಮಾಹಿತಿ ಬರುತ್ತಾ ನಿಮಗೆ ಹೇಗೆ?
ನಮಗೆ ಇಲ್ಲಿ ಪಶ್ಚಿಮ ಘಟ್ಟದಲ್ಲಿ ಮಳೆ ಆದರೆ ಇಲ್ಲಿ ನಮಗೆ ನೀರು ನೀರು ಬರ್ತದೆ ನಮ್ಮ uppinangady ಪ್ರದೇಶಕ್ಕೆ.
ಹೌದು.
ಮುಂಚಿನ ದಿವಸವೇ ಹವಾಮಾನ ಇಲಾಖೆಯವರು ನಮ್ಮ ಏನು ಕೆಳಮೆಟ್ಟು ಗ್ರೂಪಲ್ಲಿ ಹಾಕ್ತಾರೆ, ಇಂಥ ದಿವಸ ಇಷ್ಟು ಮಳೆ ಬರ್ತದೆ, ನೀವು ಸನ್ನದ್ಧರಾಗಿರಬೇಕು ಅಂತ.
ಓಕೆ
ಆಗ ನಾವು ದೋಣಿಯನ್ನೆಲ್ಲ ಒಂದು ಸನ್ನದ್ಧ ಸ್ಥಿತಿಯಲ್ಲೇ ಇರಿಸ್ತೇವೆ. ಅದಕ್ಕೆ ಪೆಟ್ರೋಲ್ ಹಾಕಿ ಪೆಟ್ರೋಲನ್ನು ಮುಂಚೆ ಸಂಗ್ರಹಿಸಿಟ್ಟು ಮರ ಕತ್ತರಿಸುವ ಯಂತ್ರವನ್ನು ಕೂಡ ಚಾಲನೆಯಲ್ಲಿಟ್ಟು ಎಲ್ಲವನ್ನು ನಾವು ಸುಸ್ಥಿತಿಯಲ್ಲಿ ಇಡ್ತೇವೆ. ಆದರೆ ನಿನ್ನೆ ಸ್ವಲ್ಪ ನೀರು ಜಾಸ್ತಿ ಇತ್ತು, ಆಗ ಇಪ್ಪತ್ನಾಲ್ಕು ಗಂಟೆ ಕೂಡ ಇಲ್ಲಿಯೇ ಇರ್ತಾರೆ ಗೃಹ ರಕ್ಷಕರು, ಹಂತ ಹಂತವಾಗಿ ಕೆಲಸ ಮಾಡ್ತಾರೆ. ಅಂದರೆ ಒಂದು ಶಿಫ್ಟಲ್ಲಿ ಏಳು ಗಂಟೆಯಿಂದ ಎರಡು, ಎರಡರಿಂದ ಏಳು, ಮತ್ತು ರಾತ್ರಿ ಒಂದು ಇಬ್ಬರನ್ನು ನೇಮಕ ಮಾಡ್ತೇವೆ.
ಓಕೆ, ಶಿಫ್ಟ್ ವೈಸ್
ಆ ರೀತಿ ಪಾಲಿ ಕರ್ತವ್ಯವನ್ನು ನಾವು ನಿರ್ವಹಿಸ್ತಿದ್ದೇವೆ ಇಲ್ಲಿ.
ಶಿಫ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀರಿ.
ಹಾಂ ಹೌದು.
ಓಕೆ, ಸೊ ಈ ಬಾರಿ ಬಹುಶಃ ಏನು ಆಗಲಿಲ್ಲ ಅಂದರೆ ನಿಮ್ಮ ಒಂದು ಕರ್ತವ್ಯಕ್ಕೆ ನಿಮಗೆ
ಇಲ್ಲ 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 ಈ ಸಲ ಇಲ್ಲಿವರೆಗೆ ಯಾವುದೇ ರೀತಿಯ ಒಂದು ಕರೆಗಳು ನಮಗೆ ಆ ರೀತಿಯಾಗಿ ಬರಲಿಲ್ಲ.
ಇರಲಿಲ್ಲ.
ಆದರೂ ನಮ್ಮ ತಂಡ ಇಲ್ಲಿ ಸ್ನಾನಘಟ್ಟದ ಬಳಿ ಸನ್ನದ್ಧವಾಗಿರ್ತದೆ.
ಓಕೆ
ಪೊಲೀಸ್ ಇಲಾಖೆಯವರು ಕೂಡ ನಮ್ಮ ಜೊತೆ ಅವರ ಆದೇಶವು ಕೂಡ ನಾವು ಪಾಲನೆ ಮಾಡಬೇಕಾಗ್ತದೆ ಈ ಸಂದರ್ಭದಲ್ಲಿ.
ಓಕೆ. ಸೊ ಅಂದರೆ ಯಾವುದೇ ಸಂದರ್ಭದಲ್ಲಿ ಕರೆ ಬಂದರೂ ಕೂಡ ನೀವಂತೂ ತಯಾರಾಗಿರ್ತೀರಿ?
ಹಾಂ, ತಯಾರಾಗಿರ್ತೇವೆ. ಇನ್ನು ನಾಲ್ಕು ತಿಂಗಳ ಕಾಲ ತಯಾರಾಗಿರ್ತೇವೆ. ಅದೇ ರೀತಿ ಎಲ್ಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಮುದ್ರಗಳಲ್ಲಿ, ಹಾಗೆ ಈಗ uppinangady ಇರುವಂತೆ ಬೇರೆ ಬೇರೆ ತಾಲೂಕುಗಳಲ್ಲಿ ಕೂಡ ಒಂದು ಐದೈದು ಜನರ ತಂಡ ಉಂಟು. ಆದರೆ uppinangady ನೆರೆ ಪೀಡಿತ ಪ್ರದೇಶವಾದ ಕಾರಣ ಎಂಟು ಜನರನ್ನು ಇಲ್ಲಿಗೆ ಒದಗಿಸಲಾಗಿದೆ.
ಓಕೆ. ಅಂದರೆ ಬಹುಶಃ ಈ ನೀವು ಬಹಳಷ್ಟು ಒಂದು ಕೆಲಸವನ್ನು ಮಾಡುವಂಥ ಒಂದು ಜವಾಬ್ದಾರಿ ಅಥವಾ ನಿಮ್ಮ ಒಂದು ಹೆಚ್ಚಿನ ಒತ್ತಡ ಬಂದದ್ದು ಯಾವ ಸಂದರ್ಭದಲ್ಲಿ? ಬಹುಶಃ ಕಳೆದ ಎರಡು ವರ್ಷಗಳಲ್ಲಿ ನಮಗೆ ಹೆಚ್ಚಿನ ಒಂದು ಮಳೆಯ ಪ್ರಮಾಣ ನಾವು ನಿರೀಕ್ಷೆ ಮಾಡಲಿಲ್ಲ, ಅಂದರೆ ಗಮನಿಸಲಿಲ್ಲ ಅನ್ನುವಂಥದ್ದು.
ಹೌದು, ಅಂದರೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಮಗೆ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು. ಅಂದರೆ ಕೆಲಸ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದರೆ ನಾವು ಅದಕ್ಕೆ ನಿಯೋಜಿತಗೊಂಡ ನಂತರ ಅದನ್ನು ಕರ್ತವ್ಯ ಮಾಡಬೇಕಾಗ್ತದೆ.
ಕರ್ತವ್ಯ. ಹೌದು.
ಎರಡು ಸಾವಿರದ ಹದಿನೆಂಟರಲ್ಲಿ ಹತ್ತೊಂಬತ್ತರಲ್ಲಿ ನಮಗೆ ಸುಮಾರು ಕರ್ತವ್ಯ ಮಾಡುವಂಥ ಇದು ಸಿಕ್ಕಿದೆ ನೆರೆ ಪೀಡಿತ ಪ್ರದೇಶದಲ್ಲಿ.
ಓಕೆ.
ಅಂದರೆ ಈಗ ಈ ರಬ್ಬರ್ ದೋಣಿಯನ್ನು ಈಗ ಇಲ್ಲಿ ಚಾಲನೆ ಮಾಡ್ತಿದ್ದೇವೆ, ಅದೇ ಬೇರೆ ಕಡೆ ಈಗ ನೆರೆ ಬಂದಾಗ ಇದನ್ನೇ ಯೂಸ್ ಮಾಡ್ಕೋತೇವೆ ನಾವು.
ಹ್ಞೂ ಹ್ಞೂ
ಒ ಬಿ ಎಮ್ ಹಾಕದೆ ಖಾಲಿ ಈ ಏನು ಅಟ್ಟೆ ಅಂತ ಹೇಳ್ತೇವೆ ನಾವು, ಅದರ ಮುಖಾಂತರ ಹೋಗಿ ಅವರ ಮನೆ ಸರಕು ಅವರನ್ನು ಕೂಡ ಎಲ್ಲಿ ಕಂದಾಯ ಇಲಾಖೆಯವರು ಎಲ್ಲಿ ತಂದು ಅವರನ್ನು ಬಿಡಲಿಕ್ಕೆ ಹೇಳ್ತೇವೆ, ಅಲ್ಲಿಗೆ ನಾವು ಬಿಡುವಂಥದ್ದು.
ಅಲ್ಲಿಗೆ ಕರ್ಕೊಂಡು ಬರ್ತೀರಿ ಅನ್ನುವಂಥದ್ದು.
ಹೌದು,
ಓಕೆ. ಸೊ ಈ ಒಂದು ಬೋಟಲ್ಲಿ ಹತ್ತು ಜನರನ್ನ ಒಂದು ಸಲಕ್ಕೆ ರಕ್ಷಣೆ ಮಾಡ್ಬೋದು ಅಂತ.
ಒಂದು ಬೋಟಲ್ಲಿ ಈಗ ಒ ಬಿ ಎಮ್ ಹಾಕಿ ಹತ್ತು ಜನರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ.
ಓಕೆ.
ಒ ಬಿ ಎಮ್ ಇಲ್ಲದೆ ಒಂದು ಹನ್ನೆರಡು ಜನರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ.
ಓಕೆ.
ಮತ್ತು ಸರಕು ಸರಂಜಾಮುಗಳನ್ನು ಇನ್ನೊಮ್ಮೆ ಹೋಗಿ ತೆಕ್ಕೊಂಡು ಬರುವಂಥದ್ದು. ಅಂದರೆ ಇಲ್ಲಿ uppinangady, ಹಿರ್ತಡ್ಕ, ಹಳೆಗೇಟು ಅಲ್ಲಿ ಎಲ್ಲ ಕೆಲವು ಕಡೆ ಮಳೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮುಳುಗಡೆ ಆಗಿದೆ.
ಓಕೆ.
ನಾವು ಕಂದಾಯ ಇಲಾಖೆಯ ಮತ್ತು ಪೊಲೀಸ್ ಇಲಾಖೆಯ ಜೊತೆ ಸೇರಿ ಅವರನ್ನೊಂದು ರಕ್ಷಿಸುವಂಥ ಕೆಲಸವನ್ನು ಮಾಡ್ತಿದ್ದೇವೆ.
ಮಾಡಿದ್ದೀರಿ ಅನ್ನುವಂಥದ್ದು. ಓಕೆ. ಈಗ ಪುರ ತಂಡದವರಿದ್ದಾರೆ, ಅವರನ್ನು ಕೂಡ ಒಂದಷ್ಟು ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ ಸರ್.
ನೀವು ಎಷ್ಟು ವರ್ಷ ಆಯ್ತು ಸರ್ ಗೃಹ ರಕ್ಷಣೆ ಮಾಡಿ?
ನಾನು ಎಂಟು ವರ್ಷ ಆಯಿತು.
ಎಂಟು ವರ್ಷ.
ಹೌದು.
ಸೊ ಹೇಗಾಗ್ತಾ ಇದೆ?
ಉಪ್ಪಿನಂಗಡಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಪ್ರವಾಹ ರಕ್ಷಣೆ ಎಲ್ಲ ದಿನೇಶ್ ಇವರಿಂದ ನಡೀತಾ ಉಂಟು.
ಓಕೆ.
ಅದಕ್ಕೆ ನಾವು ಕೂಡ ಕೈ ಜೋಡಿಸಿಕೊಂಡು ಡ್ಯೂಟಿಯನ್ನು ಮಾಡ್ತಾ ಇದ್ದೇವೆ.
ಓಕೆ. ಅಂದ್ರೆ ಈಗ ಬೇರೆ ಕರ್ತವ್ಯಕ್ಕೂ ಈ ಮಳೆಯ ನೆರೆಯ ಸಂದರ್ಭದಲ್ಲಿ ಮಾಡುವಂಥ ಕರ್ತವ್ಯಕ್ಕೂ ಏನು ವ್ಯತ್ಯಾಸ ನೀವು ನೋಡಿದಾಗ?
ಅಂದರೆ ಇದೊಂದು ರಕ್ಷಣೆ ಮಾಡುವ ಜಾಸ್ತಿ ಇದರಲ್ಲಿ ಇದು ಇರ್ತದೆ. ನೆರೆ ಬಂದ ಪ್ರದೇಶದಲ್ಲಿ ಎಲ್ಲ ಜನರನ್ನು ರಕ್ಷಣೆ ಮಾಡುವ ಒಂದು ಇದು ಇರ್ತದೆ ನಮಗೆ ಜಾಸ್ತಿ.
ಹ್ಞೂ ಜಾಸ್ತಿ ಬಂತು.
ಹೌದು
ಸೊ ಸ್ವಲ್ಪ ಒತ್ತಡವೂ ಜಾಸ್ತಿ ಮತ್ತು ಕೆಲಸವೂ ಜಾಸ್ತಿ ಅನ್ನುವಂಥದ್ದು.
ಹೌದು ಹೌದು ಹೌದು.
Okay, thank you. ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಸಮದ್ ಅಂತ.
ಓಕೆ. ಹೇಗೆ ಅನಿಸ್ತದೆ, ನೀವು ಎಷ್ಟು ವರ್ಷ ಆಯಿತು?
ನಾನು ಇಲಾಖೆಯಲ್ಲಿ ಒಂದು ಏಳು ವರ್ಷ ಆಯ್ತು ಸರ್.
ಏಳು ವರ್ಷ.
ಹೌದು.
ಸೊ ಹೇಗಿದೆ ಗೃಹರಕ್ಷಕನ ಒಂದು ಕರ್ತವ್ಯ ನಿರ್ವಹಣೆ ಮಳೆಗಾಲದ ಸಂದರ್ಭದಲ್ಲಿ?
ಮಳೆಗಾಲದಲ್ಲಿ ಅಂದರೆ ಸ್ವಲ್ಪ ನಮಗೆ ಜವಾಬ್ದಾರಿ ಜಾಸ್ತಿ ಇರ್ತದೆ ಸರ್. ನಾವು ಸ್ವಲ್ಪ ಜಾಸ್ತಿ ವರ್ಕ್ ಮಾಡಬೇಕಾಗ್ತದೆ. ಅಂದರೆ ಒಂದೊಂದು ಸಲ ತುಂಬ ನೀರು ಬರ್ತದೆ. ಮತ್ತು ಕ ಹೋದ ಸಲ ಎಲ್ಲ ಮಳೆ ಬಂದಾಗ ಒಂದು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ತುಂಬ ನೀರೆಲ್ಲ ಬಂದಿತ್ತು.
ಹಾಂ. ಹ್ಞೂ
ತುಂಬ ತಗ್ಗು ಪ್ರದೇಶದಲ್ಲಿ ನೀರೆಲ್ಲ ನುಗ್ಗಿದೆ.
ಹ್ಞೂ
ಆಗೆಲ್ಲ ತುಂಬ ಕೆಲಸ ಮಾಡಿದ್ದೇವೆ. ಅದೇ ರೀತಿ ಏನೋ ಒಂದು ಅನಾಹುತ ಆಗದಂಗೆ ಸ್ವಲ್ಪ ಜಾಗ್ರತೆ ವಹಿಸುವ ಕೆಲಸವನ್ನು ನಾವು ಇಲ್ಲಿ ಮಾಡ್ತಾ ಇದ್ದೇವೆ.
ಓಕೆ.
ಹಾಗೆ
ಈಗ ಮಳೆಗಾಲವನ್ನು ಹೊರತುಪಡಿಸಿ ಬೇರೆ ಯಾವಾಗ ಎಲ್ಲ ನಿಮ್ಮ ಒಂದು ಅಗತ್ಯ ಬೀಳುತ್ತೆ, ಅಂದರೆ ನಿಮಗೆ ಕರೆ ಬರುತ್ತದೆ ಗೃಹ ರಕ್ಷಕರಿಗೆ ಅಂತ?
ಯಾರಾದರೂ ಏನೋ ನೀರಿಗೆ ಬಿದ್ದೇನೋ ಆಕಸ್ಮಿಕವಾದರೆ ಅಂಥ ಸಂದರ್ಭದಲ್ಲಿ ಕರೆ ಬರ್ತದೆ.
ಈ ಬೋಟನ್ನು ಆಪರೇಟ್ ಮಾಡ್ತಾ ಇರೋರಿದ್ದಾರೆ, ಅವರನ್ನ ಮಾತಾಡ್ಸೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ ನಮಸ್ತೆ, ನನ್ನ ಹೆಸರು ಜನಾರ್ದನ್ ಅಂತ ಹೇಳಿ.
ಓಕೆ, ಸೊ ನಿಮಗೆ ಹೇಗೆ ಅನಿಸ್ತಾ ಇದೆ?
ನಮಗೆ ಇದಂದರೆ ತುಂಬ ಕಷ್ಟಕರವಾದ ವಿಷಯ, ಯಾಕೆಂದರೆ ನಮ್ಮ ಡ್ಯೂಟಿಯಲ್ಲಿ ನಾವು ಮಾಡಬೇಕಲ್ಲ, ಹೀಗೆ ಮಾಡ್ತಾಯಿದ್ದೇವೆ.
ಹಾಂ, ಹೌದು, ಮಾಡ್ತಾ ಇದ್ದೀರಾ. ಓಕೆ, ಅಂದರೆ ಈ ಇಂಜಿನ್ ವಿಶೇಷತೆ ಹೇಳೋದಿದ್ರೆ ಹೇಗೆ ಇದು?
ಇದು ತರ್ಟಿ ಎಚ್ ಪಿ ಇದು ಮೋಟ್ರು.
ತರ್ಟಿ ಎಚ್ ಪಿ ಹ್ಞೂ
ಹಾಂ, ಮತ್ತು ಅದು ಹತ್ತು ಜನ ಅನ್ನು ಹೊತ್ಕೊಂಡು ಹೋಗ್ತದೆ.
ಕುತ್ಕೊಂಡು ಹೋಗ್ಬೋದು. ಅಂದರೆ ಇದು ಇಂಜಿನ್ ಇಲ್ಲದೆ ಕೂಡ ಈ ಬೋಟನ್ನು ಆಪರೇಟ್ ಹಾಕಿಕೊಂಡು ಹೋಗ್ಬೋದು ಅನ್ನುವಂಥ, ಅಂದರೆ ಮಿಷಿನ್ಗೆ ಕಾಯ್ಬೇಕಂತ ಇಲ್ಲ ಅಂತ.
ಅಟ್ಟೆ ಹಾಕಿಕೊಂಡು ಹೋಗ್ಬೋದು. ಹಾಂ, ಇಲ್ಲ ಇಲ್ಲ
ಓಕೆ, ಅಂದರೆ ಸ್ಪೀಡ್ ಹೇಗೆ? ಈಗ ಇಂಜಿನ್ ಫಿಟ್ ಆಗದಿದ್ದರೆ ಯಾವ ಸ್ಪೀಡಲ್ಲಿ ಹೋಗ್ತದೆ ಇದು? ಅಟ್ಟೆ ಹಾಕಿದ್ರೆ ಇಷ್ಟೇ ಸ್ಪೀಡ್ ಹೋಗ್ತದಾ?
ಇಲ್ಲ ಇಲ್ಲ, ಅಟ್ಟೆ ಹಾಕುವಾಗ ಸ್ವಲ್ಪ ಸ್ಲೋ ಹೋಗ್ತದೆ.
ಸ್ಲೋ.
ಇಂಜಿನ್ ಹಾಕಿದ್ರೆ ಸ್ವಲ್ಪ ಈ ನೀರಿನ ಸೆಳೆತಕ್ಕೆಲ್ಲ ಒಳ್ಳೆಯದಾಗ್ತದೆ.
ಹಾಂ, ಓಕೆ, ಅಂದರೆ ನೀರಿನ ಹರಿವು ಜಾಸ್ತಿ ಇದ್ದಾಗ ಬೇಗ ಹೋಗೋದಕ್ಕೆ ಹೆಲ್ಪ್ ಆಗ್ತದೆ.
ಬೇ ಹಾಂ ಬೇಗ ಹೋಗ್ತದೆ. ಹೌದು.
ಓಕೆ, ಸೊ ನೀವು ಗಮನಿಸಿದ ಹಾಗೆ ನಿಮಗೆ ಜಾಸ್ತಿ ಒಂದು ಕೆಲಸ ಅಂತ ಬಂದದ್ದು ಯಾವಾಗ ಅಂತ?
ಎರಡು ಸಾವಿರದ ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ಅದೇ.
ಅದೇ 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 ಸಂದರ್ಭದಲ್ಲಿ.
ಹೌದು, ಅದೇ ಸಂದರ್ಭದಲ್ಲಿ
ಓಕೆ, ಸೊ ಒಟ್ಟು ಹೇಗಾಗ್ತಾ ಇದೆ ಕರ್ತವ್ಯ ನಿರ್ವಹಣೆ ಒಂದು ಟೀಮಲ್ಲಿ ನಿಮ್ಮದು?
ನಾವೆಂದರೆ ಒಂದು ಪ್ರಿನ್ಸಿಪಲ್ ಎಲ್ಲ ಒಟ್ಟಿಗೆ ಡ್ಯೂಟಿ ಮಾಡ್ತಾಯಿದ್ದೇವೆ, ಎಲ್ಲ ಒಂದೇ ಅಣ್ಣ ತಮ್ಮಂದಿರಾಗೆ.
ಹಾಂ, ಓಕೆ, ಈಗ ಇದು ಈಗ ಮಳೆಗಾಲದ ಅವಧಿಯಲ್ಲಿ, ಉಳಿದ ಸಂದರ್ಭದಲ್ಲಿ?
ಉಳಿದದ ಸಮಯದಲ್ಲಿ ಹತ್ತು ದಿವಸ ಸ್ಟೇಷನ್ ಡ್ಯೂಟಿಯಲ್ಲಿ, ಮತ್ತು ಹೀಗೆ ಬಂದೋಬಸ್ತೆಲ್ಲ, temple ಬಂದೋಬಸ್ತು ಅದಕ್ಕೆಲ್ಲ ಹೋಗ್ತಾ ಇದ್ದೇವೆ.
ಹ್ಞೂ, ಓಕೆ, ಅದನ್ನೆಲ್ಲ ಮಾಡ್ತಾ ಇದ್ದೀವಿ.
ಹೌದೌದು,
ಓಕೆ, ಸೊ ನಿಮಗೆಲ್ಲ ಖುಷಿ ಇದೆ ಈ ಕರ್ತವ್ಯದಲ್ಲಿ?
ಹೌದು, ಖುಷಿ ಉಂಟು, ಖುಷಿ ಉಂಟು.
ಓಕೆ, ತಂಡದ ಈಜುಪಟುಗಳು ಕೂಡ ನಮ್ಮ ಜೊತೆಗಿದ್ದಾರೆ, ಅವರನ್ನು ಕೂಡ ಮಾತಾಡ್ಸೋಣ. ನಮಸ್ತೆ, ನಿಮ್ಮ ಹೆಸರು?
ಮಂಜುನಾಥ ಸರ್.
ಓಕೆ, ಈಜು ತಜ್ಞರಾಗಿ ಇಲ್ಲಿ ಇದ್ದೀರಿ ತಂಡದಲ್ಲಿ, ಹೇಗಿದೆ ನಿಮ್ಮ ಒಂದು ಅನುಭವ? ಹೇಗೆ ಹೇಗೆ ಅನಿಸ್ತಾ ಇದೆ? ಎಷ್ಟು ವರ್ಷ ಆಯ್ತು ನೀವು?
ನಾನು ಸೇರಿ ಐದು ವರ್ಷ ಆಯಿತು.
ಐದು ವರ್ಷ ಆಯ್ತು.
ಸುದರ್ಶನ್.
ಓಕೆ, ನೀವು ಕೂಡ ಈಜು ಪಟು ಆಗಿದ್ದೀರಿ, ನಿಮಗೆ ಹೇಗೆ ಅನಿಸ್ತಾ ಇದೆ?
ಹೌದು,
ಎಷ್ಟು ವರ್ಷ ಆಯ್ತು ನೀವು?
ನಾವು ಇಲಾಖೆಗೆ ಬಂದು ಏಳು ಎಂಟು ವರ್ಷ ಆಯಿತು.
ಹ್ಞೂ,
ಆದರೆ ಫ್ಲಡ್ ಡ್ಯೂಟಿಗೆ ಬಂದದ್ದು ಈ ವರ್ಷ ಫಸ್ಟು.
ಓಕೆ, ಹೇಗಿದೆ ಅನುಭವ?
ಓಕೆ, ಈಗ ಅನುಭವ ಅಂದರೆ ಈಜುದು ಇಪ್ ಇಪ್ಪತ್ತು ಈಗ ಮುಳುಗಿದರೆ ಈಗ ಕೆಲಸ ಮಾಡೋಕ್ಕೆ ಈಗ ಅನುಭವ ಆಗಿಲ್ಲ.
ಹ್ಞೂ
ಈ ಸಲ ಫಸ್ಟಾಗಿ ಮಾಡ್ತಾ ಇರೋದು. ಆದರೆ ಈಜುದು ಅನುಭವ ನಮಗೆ ಸಣ್ಣದಿಂದಲೇ ಈಜು ಬರ್ತಾಯಿದೆ.
ಹ್ಞೂ
ಹೊಳೆಯಲ್ಲೆಲ್ಲ ಈಜ್ಕೊಂಡು ಬಂದು ಅಭ್ಯಾಸ ಇದೆ. ಆದರೆ ಈ ಕೆಲಸದಲ್ಲಿ ನನಗೆ ಫಸ್ಟ್ ಅನುಭವ.
ಓಕೆ, ಈ ಹಿಂದೆ ಯಾವುದೇ ಕಾರ್ಯಾಚರಣೆಯಲ್ಲಿ ಪಾಲ್ಗೊಳ್ಳಿಲ್ಲ ನೀವು?
ಕಾರ್ಯಾಚರಣೆಯಲ್ಲಿ ವಿಪತ್ತು ಪಡೆಯಲ್ಲಿ ಕಾರ್ಯಾಚರಣೆ ಪಾಲ್ ಪಾಲ್ಗೊಂಡಿಲ್ಲ ನಾನು ಫಸ್ಟಾಗಿ.
ಹ್ಞೂ ಹ್ಞೂ ಓಕೆ, ಸೊ ಹೇಗಿದೆ ನಿಮ್ಮ ಒಂದು ತಂಡ ಒಟ್ಟು?
ತಂಡ ಈ ಸಲ ತೊಂದರೆ ಇಲ್ಲ, ಸೂಪರಾಗಿದೆ. ಎಲ್ಲ ಟ್ರೈನಿಂಗ್ ಆದವರೇ ಇರೋದೆಲ್ಲ, ಇಲಾಖೆಯಲ್ಲಿದ್ದವರೆಲ್ಲ ಒಂದು ಇಪ್ಪತ್ತು ಟ್ರೈನಿಂಗ್ ಆದವರೇ ಈ ಸಲ ಎಲ್ಲ ಇದರಲ್ಲಿ ಡ್ಯೂಟಿ ಮಾಡ್ತಾಯಿದ್ದೇವೆ ನಾವು.
ಹ್ಞೂ ಓಕೆ ಓಕೆ ಎಸ್, ಇದು ಉಪ್ಪಿನಂಗಡಿಯಲ್ಲಿ ಯಾವುದೇ ಒಂದು ತುರ್ತು ಪರಿಸ್ಥಿತಿ ಬಂದಾಗ ಅಥವಾ ಯಾವುದೇ ರೀತಿಯ ಸಮಸ್ಯೆಗಳು ಬಂದಾಗ ಅದನ್ನು ಎದುರಿಸೋದಕ್ಕೆ ಸಜ್ಜಾಗಿ ನಿಂತಿರುವಂತಹ ಗೃಹ ರಕ್ಷಕ ದಳದ ತಂಡ.
ಹಾಗಾಗಿ ತೊಂದರೆ ಇಲ್ಲ, ಚೆನ್ನಾಗಿದೆ.
ಸೊ ಇವರಿಗೆ ಅಧಿಕಾರಿಗಳು ಕೂಡ ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ ಅಥವಾ ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಸೊ ಅವರ ನಿರ್ದೇಶನ ಸೂಚನೆಗಳ ಪ್ರಕಾರ ಇವರು ಯಾವುದೇ ಸಂದರ್ಭದಲ್ಲಿ ಅಂದರೆ ಎರಡು ಮೂರು ಪಾಳಿಗಳಲ್ಲಿ ಇವರು ಕರ್ತವ್ಯ ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಏನೇ ಸಮಸ್ಯೆಗಳು ಬಂದರೂ ಕೂಡ ಅದಕ್ಕೆ ಅದನ್ನು ಎದುರಿಸೋದಕ್ಕೆ ಮತ್ತು ಒಂದು ಪರಿಹಾರ ಕಾರ್ಯಾಚರಣೆಯನ್ನು ಕೈಗೊಳ್ಳೋದಕ್ಕೆ ಈ ತಂಡ ಸಜ್ಜಾಗಿದೆ ಅನ್ನುವಂಥದ್ದು. ಬಹುಶಃ ಜೀವರಕ್ಷಕರಾಗಿ ಕೆಲಸ ಮಾಡ್ತಾ ಇರುವಂತಹ ಇಡೀ ಒಂದು ತಂಡಕ್ಕೆ ಒಂದು ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಈ ಒಂದು ವರದಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ದೀಪಕ್ ಕುಮಾರ್ ಮತ್ತು ಸಚಿನ್ ಶೆಟ್ಟಿ ಜೊತೆಗೆ ಗೌತಮ್ ಶೆಟ್ಟಿ, suddi news, uppinangady.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.